ಹಾಯ್, ಹಲೋ, ನಮಸ್ಕಾರ. ನಾನು ಪಲ್ಲವಿ ಅಫಿಷಿಯಲ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ವೋ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಶೇರ್, ಕಮೆಂಟ್, ಲೈಕ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ಇದು ನೋಡಿ, ನಮ್ಮ ಕಡೆ ಸಿಗುವಂತಹ ಅಣಬೆ. ಕನ್ನಡದಲ್ಲಿ ಅಣಬೆ ಅಂತ ಹೇಳ್ತಾರೆ, ತುಳುವಲ್ಲಿ ಅಲಂಬು ಅಂತ ಹೇಳ್ತಾರೆ. ನೋಡಿ, ಇದನ್ನು ಈ ಥರ ತೆಗಿಬೇಕು. ಈ ಥರ ತೆಗೆದು ಚಂದ ಕ್ಲೀನ್ ಮಾಡಿ, ಮತ್ತೆ ಬಿಸಿನೀರಲ್ಲಿಟ್ಟು ಅರಿಶಿನ ಎಲ್ಲ ಹಾಕಿ ಚಂದ ಮಾಡಿ ಸಾಂಬಾರು ಮಾಡಬೇಕಿದು. ಇದೊಂಥರ ಮಾಂಸದ ಥರನೇ ಇರ್ತದೆ. ಸಾಂಬಾರು ಮಾಡಿ ಆಗುವಾಗ ಚಂದ ಬರ್ತದೆ ನೋಡಿ. ಇದು ಈ ಥರ ಇರ್ತದೆ ನೋಡಿ. ಫಸ್ಟಿಗೆ ಈಗ ಕ್ಲೀನ್ ಮಾಡಲಿಕ್ಕೆ ಅಂತ ಎಲ್ಲ ಇಟ್ಟಿದ್ದೇನೆ ನೋಡಿ. ಇದರಲ್ಲಿರುವಂತಹ ಮಣ್ಣೆಲ್ಲ ಚಂದ ತೊಳಿಬೇಕು. ಇದು ಬೆಳಿಗ್ಗೆ ಅಪ್ಪನೇ ಸಿಕ್ಕಿದ್ದು. ನಾವೀಗ ಸಂಜೆ ಮಾಡ್ತಾ ಇದ್ದೇವೆ ರಿಪೇರಿ. ಸೊ ನಾವು ಬ್ಯುಸಿ ಇದ್ದ ಕಾರಣ ಈಗ ಮಾಡಬೇಕು. ಇನ್ನು ನೈಟಿಗೆ ಇದನ್ನೇ ಸಾಂಬಾರು ಮಾಡಬೇಕು ಅಂತ ಇದ್ದೇವೆ. ಮತ್ತೆ ಸಾಂಬಾರು ಹೇಗೆ ಅಂತ ತೋರಿಸ್ತೇನೆ. ಬಾಯ್. ಮೊದಲದಾಗಿ ಮೆಣಸನ್ನು ಫಸ್ಟ್ ಹುರಿದುಕೊಳ್ಬೇಕು ನಾವು. ಗ್ಯಾಸಲ್ಲಿ ಇಟ್ಟು, ಗ್ಯಾಸ್ ಆನ್ ಮಾಡಿ ಎಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಸ್ವಲ್ಪ ಕಾಯಿಸ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಅಂದರೆ ಟೇಸ್ಟ್ ಚಂದ ಬರ್ತದೆ ಅಂತ. ಮೆಣಸೆಲ್ಲ ಕಾಯಿಸಿ ಮಾಡುವಾಗ ಮೆಣಸನ್ನು ಮತ್ತೆ ಬೇರೆ ಒಂದು ಇದಕ್ಕೆ ಹಾಕೊಳ್ಬೇಕು ನಾವು. ನೆಕ್ಸ್ಟಿಗೆ ಏನೇನು ಮಾಡ್ತೇವೆ ಅಂತ ತೋರಿಸ್ತೀನಿ. ಆದ್ಮೇಲೆ ನೆಕ್ಸ್ಟಿಗೆ ಕೊತ್ತಂಬರಿಯನ್ನು ನಾವು ಈ ಥರ ಮಾಡಿಕೊಳ್ಬೇಕು ನೋಡಿ. ಅಂದರೆ ಅದು ಬಿಡ್ಬೇಕಾದ್ರದ್ದೆಲ್ಲ ಟಪ ಟಪ ಅಂತ ಒಂದು ಸೌಂಡ್ ಬರ್ತದೆ ನೋಡಿ ಈ ಥರ. ಸ್ವಲ್ಪ ಸಾಕು, ಮತ್ತೆ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ.
ಅದು ಕರಂಚಿ ಹೋಗ್ತದೆ. ಮತ್ತೆ ಜಾಸ್ತಿ ಮಾಡಿದ್ರೆ ಅದು ಕರಂಚಿ ಹೋಗ್ಬೋದು.
ಕಂಚಿ ಹೋಗ್ತದೆ. ಎಲ್ಲ ಒಟ್ಟಿಗೆ ಹಾಕೊಳ್ಬೇಕು ಮತ್ತೆ. ನೋಡಿ ನೋಡಿ, ಅನ್ನ ಕೂಡ ಇಟ್ಟಿದ್ದೇವೆ ಅಣಬೆ ಸಾರಿಗೆ. ಒಳ್ಳೆ ಟೇಸ್ಟ್ ಆಗಿ ಊಟ ಮಾಡಬೇಕು ಅಂತ ಇದ್ದೇವೆ ಅವತ್ತು. ಮತ್ತೆ ಸ್ವಲ್ಪ ಈರುಳ್ಳಿ ಮತ್ತು ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಸ್ವಲ್ಪ ಹೀಗೆ ಮಾಡಿಕೊಂಡ್ರೆ ಸಾಕು ನೋಡಿ. ಸುಮ್ಮನೆ ಜಸ್ಟ್ ಮಾಡ್ತಿರೋದಷ್ಟೇ ನಾವು. ಅಂದ್ರೆ ಟೇಸ್ಟ್ ಬರ್ತದೆ ಅಂತ ಅಷ್ಟೇ. ಸಾಂಬಾರ್ ಸ್ವಲ್ಪ
ಅದು ಊರಲ್ಲಿ ಇಟ್ಕೊಂಡು ಹೀಗೆ ಬಿಸಿ ಮಾಡಬೇಕು. ನಾನು ಮತ್ತೆ ನೀರುಳ್ಳಿ ಕೊಯ್ದು ದೊಡ್ಡದಾಯ್ತು ನಂಗೆ ಬೀಸ ಹಾಕಿ ಕಾಣಲಿಕ್ಕೆ ಆಗಿದೆ.
ಅಂತ ಅಪ್ಪನ ಮೊಬೈಲ್ ಆಯ್ತು ನೋಡಿ ಈ ತರ. ಮತ್ತೆ ಒಟ್ಟಿಗೆ ಹಾಕೊಂಡು ನೆಕ್ಸ್ಟ್ ಇದಾಗಿ ಇಲ್ಲಿ ತೆಂಗಿನಕಾಯಿ ತುರಿಯನ್ನು ಹಾಕ್ಬೇಕು ಸ್ವಲ್ಪ. ಎಷ್ಟಾಗ್ತದೆ ನೋಡಿ. ಅದು ತುಂಬಾ ಇರುವ ಕಾರಣ ನಾನು ಮೂರು ತಗೊಂಡಿದ್ದೇನೆ ನೋಡಿ. ಇದೊಂದು, ಅದೊಂದು, ಇದು ದೊಡ್ಡ ದೊಡ್ಡ ತಗೊಂಡಿದ್ದೇನೆ. ಮತ್ತೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದೆ, ಯಾಕಂದ್ರೆ ತುಂಬಾ ಉಂಟಲ್ಲ ಅದು. ತೆಂಗಿನಕಾಯಿ ಕೂಡ ಜಾಸ್ತಿ ಬೇಕಾಗ್ತದೆ, ಮತ್ತೆ ಮೆಣಸು ಕೂಡ ಜಾಸ್ತಿ ಬೇಕಾಗ್ತದೆ. ಹಾಗೆ ಸ್ವಲ್ಪ ಖಾರ ಆಗಿ ಟೇಸ್ಟ್ ಆಗಿ ಬರ್ಬೇಕಲ್ಲ ನೋಡಿ ಈ ತರ ನೋಡಿ. ನೆಕ್ಸ್ಟ್ ಇದಾಗಿ ಅದನ್ನು ಇದು ರುಬ್ಲಿಕ್ಕೆ ಅಂತ ಕಡಿವೆ ಕಲ್ಲಿಗೆ ಹಾಕಿದ್ದೇವೆ ನೋಡಿ ಇಲ್ಲಿ. ಈ ತರದ್ ಬರ್ತದೆ ಅದು ಫುಲ್. ಇನ್ನು ಕರೀಲಿಕ್ಕೆ ಸ್ಟಾರ್ಟ್. ಮತ್ತೆ ಫುಲ್ ಸಣ್ಣ ಆದ್ಮೇಲೆ ತೋರಿಸ್ತೇನೆ, ಆಗ್ಬೋದಾ?
ಮತ್ತೆ ಅದಕ್ಕೆ ಅದರಲ್ಲಿ ಪಾತ್ರೆ ಇದ್ದಂತಹ ನೀರನ್ನು ಸ್ವಲ್ಪ ಹಾಕಬೇಕು, ಟೇಸ್ಟ್ ಬರ್ತದೆ ಅವಾಗ. ಮತ್ತೆ ಅಲ್ಲಿ ಅಲ್ಲದೆ ಅದರಲ್ಲಿ ಬಾಕಿ ಆಗ್ತದಲ್ಲ ಈ ಮೆಣಸಿನಕಾಯಿದೆಲ್ಲ. ನೆಕ್ಸ್ಟ್ ರುಬ್ಬಬೇಕು ನೋಡಿ, ಫಾಸ್ಟಾಗಿ ರುಬ್ಬಿ. ಮತ್ತೆ ಈ ಕಡಿವ ಕಲ್ಲಲ್ಲಿ ಮಾಡಿದ್ರೆ ಟೇಸ್ಟೇ ಒಂಥರ. ಈಗದೆಲ್ಲ ಮಿಕ್ಸಿ ಅದು ಗ್ರೈಂಡರ್ ಇದು ಅಂತ, ಅದಕ್ಕಿಂತ ಚಂದ ಆಗೋದು ಕಡಿವ ಕಲ್ಲಲ್ಲಿ ಮಾಡಿದ್ದು. ಎಷ್ಟು ಟೇಸ್ಟ್ ಬರ್ತದೆ ಗೊತ್ತುಂಟಾ? ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನೀವು. ನಮ್ಮನೆಯಲ್ಲಿ ಯಾವಾಗಲೂ ನಾವು ಹೀಗೆ ಮಾಡುದು, ಬೆಳಿಗ್ಗೆ ಕೂಡ ಹೀಗೆ ಮಾಡ್ತೇವೆ ನೋಡಿ. ಈ ಹಿಟ್ಟಿಗೆಲ್ಲ ರುಬ್ಬುವಾಗ
ಯಾಕೆಂತಂದ್ರೆ
ಯಾಕಂತ ಹೇಳಿದ್ರೆ ಸತ್ಯ ನಿಜವಾಗ್ಲೂ ನಮ್ಮ ಮಿಕ್ಸಿ ಕೂಡ ಹಾಳಾಗಿದೆ ಆಯ್ತಾ, ತುಂಬಾ ಟೈಮ್ ಆಯ್ತಾ, ಆದ ಕಾರಣ ನಾವು ಇದ್ರಲ್ಲೇ ಮಾಡೋದು ಈಗ ಬೆಳಿಗ್ಗೆ ಸ್ವಲ್ಪ ಬೇಗ ಇದು ನೋಡಿ. ಹೀಗೆ ಪಾಸ್ ಆಗಿ ಕಡಿದ್ರೆ ಬೇಗ ಸಣ್ಣ ಆಗ್ತದೆ ನೋಡಿ. ಮೆಣಸೆಲ್ಲ ಫುಲ್ ಸಣ್ಣ ಆಗ್ಬೇಕು. ನನ್ನ ಅಕ್ಕ ಒಬ್ಳು ರೆಕಾರ್ಡ್ಸಿದ್ದಾಳೆ ನಾನು ಮಾತಾಡುದು ಕೇಳಿ ಅಂತ. ನಮ್ಮ ಮನೆಯಲ್ಲಿ ಜಾನು ಅಕ್ಕ ಅಂತಿದ್ದಾಳೆ, ಅವಳು ಬೇಗ ಎದ್ದು ಕಡಿಯುವುದಾಯ್ತಾ ಬೆಳಿಗ್ಗೆ, ಮತ್ತೆ ಹೇಳಿಲ್ಲ ಅಂತೇಳಿ ಅವಳು ಬೇಸರ ಮಾಡುದು ಬೇಡ. ಅವಳು ನೆಗಾಡ್ತಾಳೆ ನಾನು ಅಂತೇಳಿ. ನಾನಲ್ಲ ಆಯ್ತಾ, ನಾನು ಹೇಳುವ ಗಂಟೆ 7 ಆಗ್ತದೆ, ಮತ್ತೆ ಎಲ್ಲಿಗೆ ನಾನು ಆಗುವಾಗ ಅರ್ಧ ರೊಟ್ಟಿ, ರೊಟ್ಟಿ ಅಂದ್ರೆ ದೋಸೆ, ದೋಸೆ ಅಂದ್ರೆ ರೊಟ್ಟಿ ಇದೆಲ್ಲ ಆಗಿರ್ತದೆ. ಹಾಗೆಲ್ಲ ಆಯ್ತಾ, ಬೇಗ ಹೇಳ್ತೇನೆ, ಸ್ವಲ್ಪ ಲೇಟ್ ಅಷ್ಟೇ. ಒಮ್ಮೊಮ್ಮೆ 6:30, ಒಮ್ಮೊಮ್ಮೆ 7 ಗಂಟೆ ಅಷ್ಟೇ, ಜಸ್ಟ್ ಸ್ವಲ್ಪ ಅಷ್ಟೇ ಅಲ್ಲ. ನೆಕ್ಸ್ಟ್ ಇದಾದ್ಮೇಲೆ ತೋರಿಸ್ತೇನೆ ಮತ್ತೆ ಆಯ್ತಾ. ಕಡೆಯಲ್ಲಿ ಅಣಬೆ ರಿಪೇರಿ ಆಗ್ತಾ ಉಂಟು, ಫಾಸ್ಟ್ ಫಾಸ್ಟ್ ಮಾಡ್ತಾ ಇದ್ದಾಳೆ ಜಾಹ್ನವಿ ಅಕ್ಕ. ನೆಕ್ಸ್ಟ್ ಇದಾಗಿ ಬಿಸಿನೀರಿಗೆ ಹಾಕ್ಬೇಕು. ಇದು ರಿಪೇರಿ ಎಲ್ಲ ಮಾಡಿ ಆಯ್ತು, ಈಗ ಬಿಸಿನೀರಿಗೆ ಹಾಕಿದ್ದೇವೆ. ಅದ್ರ ಇದು ಒಂದು ಹುಳಗಳೆಲ್ಲ ಇದ್ರೆ ಅದು ಸಾಯಲಿ ಅಂತ ಹೇಳಿ ಬಿಸಿನೀರಲ್ಲಿ ಹಾಕುದು. ಮತ್ತೆ ಅದು ಮಣ್ಣಿನಲ್ಲಿ ಎಲ್ಲ ಇರುವುದಲ್ಲ, ಹಾಗೆ ಯಾವುದೇ ಕೀಟಗಳು ಅದರದ್ದೆಲ್ಲ ಇದ್ದಾಗಲಿ ಅಂತ. ಮತ್ತೆ ಅದು ಸ್ವಲ್ಪ ನೀರು ಬಿಸಿನೀರಲ್ಲಿ ಅದನ್ನು ಹಾಕಿ ಮತ್ತೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು.
ಸ್ವಲ್ಪ ಸಾಕಂತಲ್ಲ,
ಸ್ವಲ್ಪ ಸ್ವಲ್ಪ ಸಾಕು ನೋಡಿ.
ಮತ್ತೆ ಹಾಕು.
ಇನ್ನು ಮತ್ತೆ ಸಾರು ಮಾಡುವಾಗ ಎಂತ ಹಾಕ್ಬೋದಲ್ಲ. ಮತ್ತೆ ಅರಶಿನ ಕೂಡ ಹಾಕಬೇಕು. ಮತ್ತೆ ಯಾವುದೇ ಅದರಲ್ಲಿ ಕೆಟ್ಟ ಅಂಶಗಳೆಲ್ಲ ಇದ್ದರೆ ಅರಶಿನದಲ್ಲಿ ಎಲ್ಲ ಸರಿ ಆಗ್ತದೆ ಅಂತ. ಮತ್ತೆ ಕಬ್ಬಿಣ ಎಲ್ಲ ಕಾಯಿಸಿ ಹಾಕಬೇಕು ಸಾರು ಮಾಡುವಾಗ ಈ ಥರದ್ದು.
ಅದು ಮತ್ತೆ ಹೇಳುವ
ಅದನ್ನು ಮತ್ತೆ ಹೇಳ್ತೇನೆ ನೋಡಿ. ಇದರ ದಂಟನ್ನು ಕೂಡ ನಾವು ನೀರಿನಲ್ಲಿ ಹಾಕಿಟ್ಟಿದ್ದೇವೆ, ಬಿಸಿ ನೀರಲ್ಲಿ ಹಾಕಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕಿಟ್ಟಿದ್ದೇವೆ. ಯಾಕಂದರೆ ಇದು ಸ್ವಲ್ಪ ದಪ್ಪಾಗಿರೋದ್ರಿಂದ ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತದೆ, ಹಾಗೆ ಬಿಸಿನೀರಲ್ಲಿ ಹಾಕಿಟ್ಟಿದ್ದೇವೆ. ಮತ್ತು ಇದು ತುಂಬ ಹೊತ್ತು ಬೇಕಾಗ್ತದೆ ಬೇಯಲಿಕ್ಕೆ, ಹಾಗಾಗಿ ಬೇಗ ಹಾಕಿಟ್ಟಿದ್ದೇವೆ ನೋಡಿ. ಅದರಲ್ಲಿರುವಂತಹ ಕ್ರಿಮಿಕೀಟಗಳೆಲ್ಲ ಸಾಯಬೇಕು, ಅದಕ್ಕೆ ಬೇಕಾಗಿ ಬೇಗ ಹಾಕಿಟ್ಟದ್ದು. ನೆಕ್ಸ್ಟ್ ಇದಾಗಿ ಇದನ್ನು ತೆಗಿತಿದ್ದೇವೆ. ಇದು ಬಿಸಿ ಉಂಟು ಮಾತ್ರ ಸ್ವಲ್ಪ.
ಸ್ವಲ್ಪ ಬಿಸಿ ಉಂಟು, ತಣ್ಣಗಾಗಲಿ ಅಂತಲ್ಲ.
ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದು ಇನ್ನೊಂದು ಪಾತ್ರಕ್ಕೆ ಹಾಕ್ಬೇಕಿತ್ತು ಅದನ್ನು. ಸ್ಮೆಲ್ಲಪ್ಪ ಮೆಲ್ಲ ಮೆಲ್ಲ ತೆಗಿ.
ಅದು ಬಿಸಿ ಉಂಟು ಮಾರ್ರೆ. ಅದ್ರ ನೀರನ್ನು ಚೆಲ್ಲುವನ ಅಂತ.
ಹಾಂ, ಚಿಲ್ಲಿ ಚಿಲ್ಲಿ. ನೋಡಿ, ಅದನ್ನು ಈ ಥರ ತೆಗೆದು ಹಾಕಬೇಕು. ನೋಡಿ, ನೀರು ತೆಗೀಲಿಲ್ಲ, ಯಾಕಂದರೆ ಅದು ಬಿಸಿ ಉಂಟು ನೀರು. ಹಾಗೆ ಅದನ್ನು ಸ್ವಲ್ಪ ಗಟ್ಟಿ ಹಿಡಿದುಕೊಂಡು ಮತ್ತೆ ಹಾಕಬೇಕು. ಬಿಸಿ ಉಂಟದು, ಈಗ ಹಾಕಿದಷ್ಟೇ ಅಲ್ಲ. ಹಾಗೆ ನೋಡಿ, ಬೇಗ ಬೇಗ ತೆಗೆದು ಹಾಕಿದ್ವಿ. ಇನ್ನೊಂದು ಪಾತ್ರಕ್ಕೆ ಹಾಕಿದ್ವಿ ನಾವು ಅದನ್ನು.
ಸ್ವಲ್ಪ ದೊಡ್ಡ ಪಾತ್ರೆ ಬೇಕಲ್ಲ, ಸ್ವಲ್ಪ ಇರುವಾಗ ಸಣ್ಣ ಪಾತ್ರೆಯಲ್ಲಿ ಆಗುದಿಲ್ಲ.
ಅದಕ್ಕೆ ಸ್ವಲ್ಪ ಇನ್ನು ನೀರು ಹಾಕಬೇಕು. ಬಿಸಿ ಇರುದಲ್ಲ, ತಣ್ಣಗೆ ನೀರು ಹಾಕಬೇಕು.
ಬಿಸಿ
ನೋಡಿ, ನಮ್ದು ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದೇವೆ, ಗ್ಯಾಸಲ್ಲಿ ಅಲ್ಲ. ಸೌದೆ ಒಲೆಯಲ್ಲಿ ಮಾಡ್ಬೇಕಿದ್ದನ್ನ. ಗ್ಯಾಸಲ್ಲಿ ಮಾಡಿದ್ರೆ ಆಗ್ತದೆ, ನಾವು ಸೌದೆ ಹಿಟ್ಟೆಲ್ಲ ಮಾಡ್ತೇವೆ. ನೆಕ್ಸ್ಟ್ ಅದನ್ನ ಇಟ್ಕೊಳ್ಬೇಕು ಹೀಗೆ. ಬಿಸಿ ಆಗಬೇಕು, ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕು ಅಂತ ಆಗ ಹೇಳಿದೆ ಅಲ್ಲ, ಹಾಗೆ ಬೇಗ ಇಟ್ಟು ಮತ್ತೆ ಅದಕ್ಕೆ ಮುಚ್ಚಬೇಕು.
ಸ್ವಲ್ಪ ಹೊತ್ತು ಬೇಯಲಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕುವ ಅಂತ.
ಉಪ್ಪು ಸ್ವಲ್ಪ ಹಾಕುವ ಅಂತ ಹೇಳ್ತಾ ಇದ್ದಾರೆ ಅಕ್ಕ. ಹಾಕ್ತಾ ಇದ್ದಾರೆ ನೋಡಿ.
ರುಚಿಗೆ ತಕ್ಕಷ್ಟು ಸಾಕು. ಒಂದು ಸ್ಪೂನ್ ಸಾಕಲ್ಲ?
ಸಾಕು, ಸಾಕಾಗ್ಬೋದು ಅಂತ.
ಅಲ್ಲ, ಕಮ್ಮಿ ಆಗ್ಬೋದು.
ಆದ್ರೆ ಆಗ ಬಿಸಿನೀರು ಹಾಕಿದಲ್ಲ, ಅದು ನೋಡ್ಲಿಕ್ಕೆ ಕೂಡ ತೆಳ್ಳಗೆ ಅಲ್ಲ, ಸಾಕಾಗ್ತದೆ. ಈಗ ಇದ್ರ ಜೊತೆಗೆ ಇದನ್ನು ಹಾಕೋದು. ಇದು ಬೇಗ ಅಂದ್ರೆ ಬೇಯ್ತದೆ, ಇದು ಬೇಗ, ಅದಂಟು ಮಾತ್ರ ಬೇಯೋದು. ಈಗ ಅದರಿಂದ ಆ ಪಾತ್ರೆಯಿಂದ ತೆಗೆದಿದ್ದನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇವೆ ಇದ್ರ ಜೊತೆಯಲ್ಲಿ. ನೋಡಿ ಎಷ್ಟು ಸಿಕ್ಕಿದೆ ನೋಡಿ, ಎಲ್ಲ ಹಾಕ್ತಾ ಇದೆ ನೋಡಿ. ಅರಶಿನದ ಬಣ್ಣ ಬಂದಿದೆ ನೋಡಿ ಅದರಲ್ಲಿ. ಆಗ ಮೆಣಸು ಅದೆಲ್ಲ ಹಾಕಿ ರುಬ್ಬಿದನ್ನು ಈಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇವೆ ನೋಡಿ, ಫುಲ್ಲಾಗಿ.
ತುಂಬ ಆಗಿದೆ ರುಬ್ಬಿದ್ದು ಸಣ್ಣಗೆ ಅದೆಲ್ಲ ಹೋಗ್ತಿಲ್ಲ.
ನೋಡಿ, ಈ ಥರ ಮಾಡ್ತಾ ಇದ್ದೇವೆ ಫುಲ್. ಈಗ ಟೇಸ್ಟ್ ಅದೊಂದು ಟೇಸ್ಟೇ ಬೇರೆ ಬರ್ತದೆ ನೋಡಿ, ಫುಲ್ಲಾಗಿ ಚಂದ ಬರ್ತದೆ ಅದು ತಿನ್ಲಿಕ್ಕೆಲ್ಲ. ನೋಡಿ, ಫುಲ್ ಮಿಕ್ಸ್ ಮಾಡಿದ್ದೇವೆ.
ನನಗೆಲ್ಲ ಬೇಗ ಹೋಳಿ ಬಿಸಿಲು.
ನೋಡಿ, ಕುದೀತಾ ಉಂಟು ಸಾಂಬಾರೀಗ. ಎರಡು ಸೌದೆ ಎಲ್ಲ ಇಟ್ವಿ, ಈಗ ಬರ್ತದೆ ಚಂದಾಗಿ ಸಾಂಬಾರು. ನೋಡಿ, ಆ ಸಾಂಬಾರಿಗೆ ಹಾಕ್ಲಿಕ್ಕೆ ಕತ್ತಿಯನ್ನು ನಾವು ಒಲೆಯಲ್ಲಿ ಇಟ್ಟಿದ್ದೇವೆ ಬಿಸಿಯಾಗಿ. ಮತ್ತೆ ಅದನ್ನು ಸಾಂಬಾರಿಗೆ ಕಾಯಿಸಿ ಹಾಕ್ಬೇಕಂತೆ.
ಕಬ್ಬಿನ.
ಕಬ್ಬಿಣದ ಅಂಶದೊಂದು ಅದನ್ನು ಹಾಕ್ಬೇಕಂತೆ ಸಾಂಬಾರಿಗೆ. ಈಗ ನೋಡಿ, ಮತ್ತೆ ಹಾಕ್ತೇನೆ, ತೋರಿಸ್ತೇನೆ ಆಯ್ತಾ.
ಸರಿ ಉಂಟು, ತುಂಬ ಚಂದ ಉಂಟಾಯ್ತು ಇದು ಸಾಂಬಾರು. ಉಪ್ಪೆಲ್ಲ ಕರೆಕ್ಟಾಗಿ ಬಂದಿದೆ. ಕಬ್ಬಿಣವನ್ನು ಇದಕ್ಕೆ ಹಾಕುದು. ನಾನು ಸ್ವಲ್ಪ ಊಟ ತಗೊಳ್ತಾ ಇದ್ದೇನೆ ಈಗ ಸಾಂಬಾರ್ ಜೊತೆ ತಿನ್ಲಿಕ್ಕೆ. ನೋಡಿ, ಸಾಕು ನನಗೀಗ. ನೋಡಿ ಸಾಂಬಾರ್. ನೋಡಿ, ನೋಡಿ, ನಾನೀಗ ಸ್ವಲ್ಪ ತಗೊಳ್ತೇನೆ ಆಯ್ತಾ. ಮತ್ತೆ ಎಲ್ಲ ಖಾಲಿ ಆದ್ರೆ ಮತ್ತೆ ನನ್ನ ಹೇಳ್ಬೋದು ಖಾಲಿ ಮಾಡಿದ್ಲು ಅಂತ. ಸಾಕು ನನಗೆ. ನೋಡಿ, ಈ ಥರ ಬರ್ತದೆ. ಟೇಸ್ಟ್ ಮಾಡ್ತೇನೆ ಆಯಿತಾ. ಸರಿ, ಎಲ್ರಿಗೂ thank you. ನನ್ನ ವಿಡಿಯೋನ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಮತ್ತು ನೋಡ್ತಾ ಇರಿ. Bye. Thank you for watching in my video and subscribe me my channel. Thank you. Bye bye.